ಯಾವ ಮಾಡ್ಯಾನ ಬಂಟ ತಿಂದಷ್ಟ ರುಚಿ ಉಂಟ ಅಮೀನಗಡ ಕರದಂಟ ಅಂತ ಒಂದು ಹಾಡ ಬರ್ದಿದ್ರು.
<laughs> ಬಹಳ ಅದ್ಭುತ. ಹಾ ಹೌದೌದೌದು, ಜಾನಪದ ಇದು ಅಂದ್ರೆ ಗುರುರಾಜ್ ಹೊಸಕೋಟೆ.
ಹಾ, ಅದು ತುಂಬಾ ಫೇಮಸ್ ಆಗಿಬಿಟ್ಟಿತ್ತು ಅವಾಗದು. ಆ ಥರ ಯಾರು ಬಂದವ್ರು, ಹೌದೌದು, ಆ ಥರ ಅವಾಗಿಂದನೂ ಫೇಮಸ್ ಆಗಿದೆ.
ಹಾ ಹಾ
ಅವಾಗಿಂದ ಯಾರೇ ನಮ್ಮ ಊರಿಗೆ ಯಾರೇ ವಿ ಐ ಪಿ ಬರಲಿ, ಫಿಲ್ಮ್ ಆಕ್ಟರ್ಸ್ ಬರಲಿ, ರಾಜಕಾರಣಿಗಳು ಬರಲಿ, ನಮ್ಮ ಕರದಂಟ ಪ್ರತಿಯೊಬ್ರು ಕೊಡ್ ಯಾರೋ ಕೊಟ್ಟಿರ್ತಾರ, ಇಲ್ಲ ನಾವೇ ಕೊಟ್ಟಿರ್ತೀವಿ.
ಹಾ
ನಮ್ಮ ಅಂಗಡಿ ವಿಸಿಟ್ ಮಾಡಿರ್ತಾರ, ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ಸಿರ್ತೀವಿ ನಾವು, ಅವರಾಗ್ಲೇ ಬಂದಿರ್ತಾರ, ಅಭಿಮಾನದಿಂದ ಬಂದಿರ್ತಾರೆ, ಏನೋ ಒಂದು ಮಾಡಿ ಪ್ರತಿಯೊಬ್ಬರಿಗೆ ಸ್ವೀಟ್ ತಿನ್ಸಿದ್ವಿ.
ಹಾ
ಶಿವರಾಜ್ ಕುಮಾರ, ಪುನೀತ್ ರಾಜ್ಕುಮಾರ, ವಿಜಯ ರಾಘವೇಂದ್ರ, ಮುರಳಿ ಹಿಡ್ಕೊಂಡು ಯಡಿಯೂರಪ್ಪ, ಬ ಸದಾ ಇವರು ನಮ್ಮ ಭಾಳ ಜನ ಅವ್ರು ಇವ್ರು ಅಂದಿರೋ ಎಲ್ಲ ಪ್ರತಿಯೊಬ್ಬರು ಕರದಂಟು ತಿನ್ಸಿದ್ವಿ.
ಹಾ ಎಲ್ಲಾ ಪಾರ್ಟಿಯವರು.
ಎಲ್ಲ ಪಾರ್ಟಿ ಮತ್ತು ಎಲ್ಲ ಇದ್ರನ್ನು ಪ್ರತಿಯೊಬ್ಬರಿಗೆ ಸ್ವೀಟ್ ತಿನ್ಸಿದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಈಗಲೂ ತೊಗೊಂಡು ಹೋಗ್ತಾರೆ. ಎಲ್ಲೇ ಹೋಗ್ಬೇಕಾದ್ರೆ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಅವ್ರು ಯಾರೇ ಬಂದ್ರು, ಬೆಂಗಳೂರವ್ರು ಯಾರೇ ಇದ್ರು ಕಾಲ್ ಮಾಡಿಬಿಟ್ಟು ಕರದಂಟೆ ತೊಗೊಂಡು ಹೋಗಿ ಇನ್ನೊಬ್ರಿಗೆ ಇಷ್ಟು ಗಿಫ್ಟ್ ಕೊಡೋದು ಜಾಸ್ತಿ.
ಹ್ಮ್
ಅತಿಥಿಗಳು ಇಲ್ಲ ಸರ್, ನಮ್ಮ ಕೈ ಇದನ್ನ ತಗೊಳ್ಳಿ ಸರ್, ಚೆನ್ನಾಗಿದೆ ಅಂತ ಹೇಳಿ ಗಿಫ್ಟ್ ಕೊಡ್ತಾ ಇದ್ದಾರೆ. ಆ ಥರ ಟ್ರೆಂಡ್ ಆಗ್ತಾ ಇದೆ ಈಗ.
ಈಗ ಹುನಗುಂದ ಎಂಟ್ರಿ ಆಗ್ತಿದ್ದಂಗೆ ವಿಜಯ ಕರದಂಟು, ಆಮೇಲೆ ಅಮೀನಗಡ ಎಂಟ್ರಿ ಆಗ್ತಿದ್ದಂಗೆ ಬರೀ ವಿಜಯ ಕರದಂಟು, ವಿಜಯ ಕರದಂಟು, ವಿಜಯ ಕರದಂಟು. ಎಲ್ಲಿ ನೋಡಿದ್ರೆ ಅದು ಅದನ್ನ ಬೋರ್ಡ್ಗಳು ಅವ್ನು ನೋಡಿಬಿಟ್ರೆ ಫಸ್ಟ್ ಅಲ್ಲಿ ಹೋಗ್ಬಿಡ್ಬೇಕಣ್ಣ, ಆ ರೀತಿ ಇದು ಮಾಡಿದ್ರಿ.
ಅದೇ
ಮತ್ತೆ ಇಲ್ಲಿಂದ ಎಲ್ಲೆಲ್ಲಿಗೆ ವಿಸ್ತರಣೆ ಮಾಡಿದ್ರಿ ನಿಮ್ಮ ಮಾರುಕಟ್ಟೆ ಅಂದ್ರೆ?
ವಿಜಯ ಕರದಂಟು ಅನ್ನೋದು ನಮ್ಮ ವಿಜಯ ಅನ್ನೋದು ನಮ್ಮ ತಾಯಿಯವ್ರ ಹೆಸರು.
ಹಾ ಹಾ
ನೆಕ್ಸ್ಟ್ ಅದು ಅಲ್ಲಿಂದ ನಮ್ಗೆ ನಮ್ಮ ಬ್ರಾಂಚಸ್ ಫ್ರಾಂಚೈಸಿ ಕೊಡ್ತಾ ಇದ್ದೀವಿ ನಾವೀಗ. ಆಲ್ಮೋಸ್ಟ್ ಫ್ರಾಂಚೈಸಿ ಈಗ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಂಗಡಿ ಆಗಿದೆ ನಮ್ಮದು.
ಹಾ ಹಾ
ನಮ್ದು ಅಮೀನಗಡ, ಹುಣಗುಂದು, ಇಳಕಲ್ಲು, ಗುಳೇಗುಡ್ಡು, ಮತ್ತು ಬಾಗಲಕೋಟೆ, ಹುಬ್ಳಿ, ರಾಯಚೂರು, ಸಿನ್ನೂರು, ಗಂಗಾವತಿ, ಕಾರಟಗಿ, ಮಾನ್ವಿ, ಲಿಂಗಸೂರು, ಈ ಕಡೆ ಎಲ್ಲ ಬ್ರಾಂಚಸ್ ಮಾಡಿದ್ದೀವಿ.
ಹ್ಮ್ ಹಾ ಹಾ
ಬಿಜಾಪುರ ಮಾಡಿದ್ದೀವಿ. ಹಾಂ, ಈ ಥರ ನಮ್ಮ ಬ್ರಾ ಆಲ್ಮೋಸ್ಟ್ ಒಂದು ಒಂದು ಇಪ್ಪತ್ತೆಂಟು ಬ್ರಾಂಚ್ ಆಗಿದೆ.
ಅಲ್ಲ, ಮಹಾರಾಷ್ಟ್ರದಲ್ಲಿ ಮತ್ತು ಬೆಂಗಳೂರಲ್ಲೂ ಕೇಳಿದೆ.
ಬೆಂಗಳೂರಲ್ಲೂ ಇದೆ ನಮ್ಮದು, ಸಿಗುತ್ತೈತಿ. ಮಹಾರಾಷ್ಟ್ರ, ಪುಣೆ, ಕೊಲ್ಲಾಪುರ, ಮುಂಬೈ, ಬೆಳಗಾವು ನಮ್ಮ ಐಟಮ್ಸ್ ಎಲ್ಲ ಸಿಗ್ತಾವೆ.
ಹಾ ಶಿರ್ಡಿ. ಹಾ ಹಾ
ಎಲ್ಲ ಪ್ರಾಡಕ್ಟ್ ಎಲ್ಲ ಕಡೆ ಸೇಲಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹಾ
ಅದಕ್ಕಿಂತ ನಾವು ಈ ಸದ್ಯಕ್ಕೆ ನಾನು ಫ್ರಾಂಚೈಸಿ ಎಲ್ಲ ಮಾಡ್ತಿದ್ವಲ್ಲ, ಈ ಕಡೆ ಎಲ್ಲ ಸಿಗ್ತಿದೆ.
ಹಾ
ಮತ್ತು ನಮ್ಮ ವೆಬ್ಸೈಟ್ ಇದೆ, ಅಮೀನಗಡ ಕರದಂಟ್ ಡಾಟ್ ಕಾಮ್ ಅಂತ.
ಹಾ
ವೆಬ್ಸೈಟಲ್ಲಿ ಯಾರು ಬೇಕಾದರೂ ಆರ್ಡರ್ ಮಾಡ್ಬೋದು. ಅರ್ಧ ಕೆ ಜಿ ಬೇಕಾದರೂ ಕರದಂಟು ಸ್ವೀಟ್ಸ್ ಏನು ಬೇಕಾದರೂ ಕೊರಿಯರ್ ಮುಖಾಂತರ ಮನೆಗೆ ತರಿಸ್ಕೋಬೋದು.
ಹೋಮ್ ಡೆಲಿವರಿ.
ಆ ಥರನೂ ಇದೆ ನಮ್ಮದು.
ಹಾ
ಆ ಅರ್ಧ ಕೆ ಜಿನೂ ಕಳಿಸ್ಕೊಡ್ತೀವಿ.
ಹಾ ಅಲ್ಲ, ಈಗ ಫ್ರಾಂಚೈಸಿ ಅಂದ್ರೆ ನೀವು ಫ್ರಾಂಚೈಸಿ ಅವರು ಅಂದ್ರೆ ವೀಕ್ಷಕರಿಗೆ ಏನ್ ಹೇಳ್ತೀರಿ? ಈಗ ಯಾರಿಗೊಬ್ರಿಗೆ ಉದಾಹರಣೆ ಯಾವ್ದೋ ಒಂದು ಬಿಜಾಪುರದಲ್ಲೋ ಇನ್ನೊಂದು ಯಾವ್ದೋ ಮೈಸೂರಲ್ಲಿ ಅಮೀನಗಡ ಕರದಂಟನ್ನು ಗ್ರಾಹಕರಿಗೆ ತಲುಪಿಸ್ಬೇಕು, ಒಂದಿಷ್ಟು ಬಿಸ್ನೆಸ್ ಮಾಡ್ಬೇಕು, ಒಬ್ಬ ಹೊಸ ಉದ್ಯಮಿ ಉದ್ಯಮ ಮಾಡ್ಬೇಕಂತ ಒಬ್ಬ ಯುವಕ ರೆಡಿ ಇರ್ತಾನೆ. ಫ್ರಾಂಚೈಸಿ ನಿಮ್ ಕರದಂಟು ತಗೋಬೇಕಂದ್ರೆ ಏನೇನ್ ಫಾರ್ಮಾಲಿಟೀಸ್ ಇದೆ ಅಂತ ಹೇಳ್ಬೋದಣ್ಣ ವೀಕ್ಷಕರಿಗೆ?
ಫ್ರಾಂಚೈಸಿ ಅಂತಂದರೆ ಫಸ್ಟ್ ನಾವು ಅವ್ರಿಗೆ ಏನು ಮಾಹಿತಿ ನಾನು ಫೋನಲ್ಲಿ ಕೊಡಲ್ಲ ಸರ್.
ಹಾ ಹಾ
ಒಂದು ಸಾರಿ ನಮ್ಮ ಫ್ಯಾಕ್ಟ್ರಿ ಬರ್ರಿ, ನೋಡ್ರಿ ಎಷ್ಟು ಪ್ರಾಡಕ್ಟ್ ಇದೆ ನಮ್ಮದು, ಎಷ್ಟು ಸ್ವೀಟ್ಸ್ ಇದೆ, ಎಷ್ಟು ನಮ್ಕೀನ್ಸ್ ಇದೆ, ಎಷ್ಟು ಪ್ಯಾಕಿಂಗ್ ಐಟಮ್ಸ್ ಇದೆ, ಎಷ್ಟು ಲೂಸ್ ಇದೆ, ಡ್ರೈ ಫ್ರೂಟ್ಸ್ ಏನಿದೆ ಎಲ್ಲಾನು ನಾವು ಬಂದು ಫಸ್ಟ್ ನೋಡಿ, ಆಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ ಅಂತ ನಾವು ಇಲ್ಲಿ ಬಂದಾಗಲೇ ಹೇಳ್ತೀವಿ.
ಹ್ಮ್ ಹಾ ಹ್ಮ್
ನಾವು ಫೋನಲ್ಲೇ ಹೇಳೋಕ್ಕಾಗಲ್ಲ.
ಹಾ ಹೌದು.
ಯಾಕಂದ್ರೆ ಏನಾಗುತ್ತೆ, ಕೆಲವೊಬ್ರು ಮಾಡೋರು ಇರ್ತಾರೆ, ಕೆಲವೊಬ್ರು ಇದು ಇರ್ತಾರೆ.
ಹ್ಮ್ ಎಂಟ್ರಿ.
ಫಸ್ಟ್ ಅವ್ರ ಜೊತೆ ಡಿಸ್ಕಷನ್ ಮಾಡ್ತೀವಿ, ಅವ್ರು ಇಂಟ್ರೆಸ್ಟ್ ಇದಾರ, ಅವ್ರು ಮಾರ್ಕೆಟಲ್ಲಿ ಪ್ಲಾನ್ಸ್ ಇದೆಯಾ ಅವ್ರದ್ದು, ಏನಾದರೂ ಏನು ಮಾಡಬೇಕು, ಸ್ವೀಟ್ಸ್ ಅಂಗಡಿ ಮಾಡ್ತಾ ಇದೀವಿ ನಾವು, ಬೇರೆ ಏನೂ ಅಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಂದಕ್ಕೂ ಅವ್ರು ಬಂದ ಜೊತೆ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಆಮೇಲಿಂದ ಪ್ರತಿಯೊಂದು ಪರ್ಸೆಂಟೇಜಿಂದ ಹಿಡ್ಕೊಂಡು ಯಾವ ರೀತಿ ನಾವು ಕಳಿಸ್ಕೊಡ್ತೀವಿ, ರಿಪ್ಲೇಸ್ಮೆಂಟ್ ಯಾವ ಥರ ಹೆಂಗೆ ಕಳಿಸ್ತೀವಿ, ಎಷ್ಟು ಅಮೌಂಟ್ ಹೇಗೆ ಹಾಕ್ಬೇಕಾಗತ್ತೆ ಅನ್ನೋದು ನಾವೆಲ್ಲ ಬಂದ ಮೇಲೆ ಅವ್ರ ಜೊತೆ ಡಿಸ್ಕಷನ್ ಮಾಡಿಬಿಟ್ಟು ನಾವು ಮಾಡ್ತೀವಿ. ಹಾಗಾಗಿ ಒಂದೊಂದು ಊರಲ್ಲಿ ಒಂದೊಂದೇ ಕರದಂಟ ಅಂಗಡಿ ಸದ್ಯಕ್ಕೆ ಕೊಡ್ತಾ ಇದೀವಿ ನಾವು, ಬೇರೆ ಎರಡೆರಡು ಕೊಡ್ತಾ ಇಲ್ಲ, ಒಂದು ಊರಿಗೆ ಒಂದೇ ಕೊಡ್ತಾ ಇದೀವಿ.
ಎರಡು ಕೊಡ್ತಾರೆ.
ಅದನ್ನು ಸಕ್ಸಸ್ಫುಲಿ ಮಾಡಿ ಅಲ್ಲಿ ಅದ್ರ ಚೆನ್ನಾಗಿ ನಡೀತಾ ಇದೆ, ಅವ ಹಾಕಿದ್ದಕ್ಕೆ ಇನ್ವೆಸ್ಟ್ಮೆಂಟಿಗೆ ಅದು ಚೆನ್ನಾಗಿ ನಡೀತಾ ಇದೆ ಅನ್ನೋ ಹಾಗೆ ಮಾಡಿಬಿಟ್ಟು ಆಮೇಲೆ ಮುಂದೆ ಎರಡನೇದು ವಿಚಾರ ಮಾಡ್ತೀವಿ, ಅದು ಬೇಕೋ ಬೇಡ, ಆ ಊರಿಗೆ ಅವಶ್ಯಕತೆ ಇದೆಯಾ ಇಲ್ಲ ನೋಡ್ಕೊಂಡ್ಬಿಟ್ಟೆ ಮಾಡೋದು.
ಹಾ
ಬಟ್ ಬೆಂಗಳೂರಲ್ಲಿದೆ, ವಿಜಯನಗರ, ಮಲ್ಲೇಶ್ವರಂ, ಬಸವೇಶ್ವರ ನಗರ ಅವೆಲ್ಲ ಬೆಂಗಳೂರಲ್ಲೆಲ್ಲ ಬ್ರಾಂಚಸ್ ಅದ ನಮ್ಮದು.
ಹಾ ಹಾ
ಬಟ್ ಉಳಿದ ಕಡೆ ಎಲ್ಲ ಒಂದೊಂದೇ ಮಾಡಿದ್ದೀವಿ, ಬೇರೆ ಕಡೆ ಎಲ್ಲ.
ಹ್ಮ್ ಅಣ್ಣ, ಈಗ ಆದ್ರೆ ಹೊಸ ಉದ್ಯಮ ಸ್ಟಾರ್ಟ್ ಮಾಡ್ಬೇಕು ಕರದಂಟಿಂದ ಅಂದ್ರೆ ಫ್ರಾಂಚೈಸಿ ಕಂಡ್ರೆ ಅವ್ರಿಗೆ ಆದಾಯ ಇದೆಯಾ?
ಅದ ಇದೆ, ಆಗತ್ತೆ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಾ ಯುವಕರು? ವೀಕ್ಷಕರಿಗೆ ಒಂದು ಸ್ವಲ್ಪ.
ಒಂದು ಹೇಳಿದ್ನಲ್ಲ, ಒಂದು ಊರಿಗೆ ನಾವು ಒಂದೇ ಕೊಡ್ತೀವಿ ಒಂದು. ಎರಡನೇದು ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು ನಾವೇ ಮಾಡ್ತೀವಿ. ಡೈರೆಕ್ಟಾಗಿ ಇಲ್ಲಿ ಕುಂತ್ಕೊಂಡಾಗ ನಿಮಗೆ ಬಿಸ್ನೆಸ್ ಏನು ಆಸಕ್ತಿ ಇದೆ, ನಿಮ್ದು ಏನು ಪ್ಲಾನ್ಸ್ ಇದೆ, ಯಾವ ರೀತಿ ಬಿಸ್ನೆಸ್ ಮಾಡಬೇಕು ಅನ್ನೋದು ನಾವು ಸಜೆಷನ್ ಕೊಡ್ತೀವಿ, ನಾವು ಅವ್ರಿಗೆ ಹೇಳ್ತೀವಿ. ಆಮೇಲೆ ಜೊತೆ ಕುಂತ್ಕೊಂಡ ಮಾತಾಡಿ, ಸಾವಿರ ಮಂದಿ ಕರೀತಾರ, ಸಾವಿರ ಮಂದಿ ಕರೀರಿ, ಸಾವಿರ ಮಂದಿ ತಿನ್ಸೋನು, ಸಾವಿರ ಮಂದಿ ತಿನ್ನಿಸ್ಬಿಟ್ಟು ನಿಮ್ಮ ಕಸ್ಟಮರ್ಸ್ ಬಿಲ್ಡ್ ಆಗುವಾಗ ಮಾಡೋದು ನಮ್ಮ ಕರ್ತವ್ಯ ಇರುತ್ತಲ್ಲ, ನಾವು ಮಾಡ್ತೀವಿ. ಅದರಲ್ಲಿ ನಿಮ್ದು ವರ್ಕ್ ಏನಿದೆ, ನೀವು ದುಡ್ಡು ಹಾಕಿಬಿಟ್ಟು ಸುಮ್ಮನೆ ಇರ್ತೀರೋ ಅಥವಾ ನೀವೇ ಅಂಗಡಿಯಲ್ಲಿ ಕೂಡ್ತಿರೋ, ನೀವು ಬಿಸ್ನೆಸ್ ಮಾಡೋರು ಯಾರು, ಅದನ್ನೆಲ್ಲ ಅವ್ರ ಜೊತೆ ಡಿಸ್ಕಷನ್ ಮಾಡಿಬಿಟ್ಟು ನಾವು ಫೈನಲ್ ಮಾಡ್ತೀವಿ.
ಯಾಕಂದ್ರೆ ಯಾವ್ಯಾವ ಕೆಲ್ಸಕ್ಕೆ ಬರ್ದ ಫ್ರಾಂಚೈಸಿಗಳೆಲ್ಲ ದಿನ ಬೆಳಕರಿದ್ರೆ ನೂರಾರು ಫ್ರಾಂಚೈಸಿಗಳು ಆಗ್ತವೆ.
ಒಂದು
ಅವೆಲ್ಲ ಜಂಕ್ ಫುಡ್ ಅಂತೆ, ಕೆಮಿಕಲ್ ಸಾಕಷ್ಟು ದಿನ ಇವತ್ತು ಹೊಸ ಸ್ಟಾರ್ಟ್ಅಪ್ಗಳಂತೂ ಸಾವಿರಾರು ಆಗ್ತದವೆ.
ಟೀ ಸ್ಟಾಲ್ ಆಗ್ತಾ ಇದೆ.
ಆದ್ರೆ ಇದು ಆರೋಗ್ಯಕ್ಕೂ ಒಳ್ಳೇದು.
ಹೌದು ಹೌದು,
ನಮ್ಮ ಅಮೀನಗಡ, ನಮ್ಮ ಕರದಂಟು ಇಲ್ಲಿ ಕರ್ನಾಟಕದ್ದೇ, ಅದರಲ್ಲಿ ನಮ್ಮ ಕನ್ನಡಿಗರೇ ಮಾಡಿರ್ತಕ್ಕಂಥ ಒಂದು ಒಂದು ಶತಮಾನದ ಹಿಂದಿನ ಒಂದು ಉದ್ಯಮ ಇದು.
ಕನ್ನಡಿಗರು ಕನ್ನಡಿಗರದ್ದು ಹೌದು.
ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಇದನ್ನ ಯಾಕೆ ಈಗ ವಿಸ್ತರಿಸಬಾರ್ದು ಅನ್ನೋದಕ್ಕೆ ವೀಕ್ಷಕರಿಗೆ ಕೇಳೋರ್ಗೆ ಒಂದು ನಾನು ಪ್ರಶ್ನೆ ಮಾಡಿದೆ.
ಹ್ಞೂ ಇಲ್ಲ ಇಲ್ಲ, ಅದೇ ನಿಜ.
ಹಾ
ನಾವು ಅದೇ ಥರ ಎಲ್ಲ ಕಡೆ ಫ್ರಾಂಚೈಸಿ ಮಾಡ್ತಾ ಇದೀವಿ, ಸ್ಲೋ ಆಗಿ ಮಾಡ್ತಾ ಇದೀವಿ. ಹಂಗೆ ಎಲ್ಲ ಕಡೆ ಕೇಳಿದ್ರಂತ ಪ್ರತಿಯೊಬ್ಬರಿಗೂ ನಾನು ಆಯ್ತು ನೀನು ಮಾಡ್ತೀಯಾ ಮಾಡು, ನನ್ನ ಅಂಗಡಿ ಐಟಮ್ ಸಪ್ಲೈ ಮಾಡೋದು, ಮುಂದೆ ನಾನು ಸುಮ್ಮನೆ ಕುಂತ ಇಲ್ಲ.
ಹಾ ಹಾ ಹಾ
ಆದಷ್ಟು ಅವ್ರ ಜೊತೆ ಡಿಸ್ಕಷನ್ ಮಾಡಿ ಫೈನಲ್ ಮಾಡಿ ಎಲ್ಲಿ ಅಂಗಡಿ ಒಳ್ಳೆ ರೀತಿ ನಡೆಯೋ ಹಾಗೆ ನಾವು ಪ್ಲಾನ್ ಮಾಡ್ತಾ ಇದೀವಿ. ಬಿಸ್ನೆಸ್ ಅವರಿಗೂ ಮಾಡಿ ದುಡ್ಡು ಹಾಕಿದವರಿಗೂ ಲಾಸ್ ಆಗಿರಬಾರ್ದು, ನಮ್ಮದು ಬಿಸ್ನೆಸ್ ರನ್ನಿಂಗ್ ಸಕ್ಸಸ್ಫುಲಿ ಆಗಿ ರನ್ ಆಗಬೇಕನ್ನೋ ಒಂದು ಕಾನ್ಸೆಪ್ಟಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ ನಾವೀಗ.
ಹಾ ಹೊಸದಾಗಿ ಉದ್ಯಮಕ್ಕೆ ಬರತಕ್ಕಂತ ಯುವಕರು ನೇರವಾಗಿ ಹೊಸದಾಗಿ ಉದ್ಯಮಕ್ಕೆ ಅಥವಾ ಏನೋ ಒಂದು ಹೊಸದ್ ನಾವು ಮಾಡ್ಬೇಕು ಸ್ವಂತಕ್ಕೆ ಅಂತಕ್ಕಂಥ ಯುವಕರು ಕರದಂಟಿನ ಫ್ರಾಂಚೈಸಿಯನ್ನು ತಗೋಬಹುದು. ಆದ್ರೆ ಖುದ್ದಾಗಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಈ ಅಮೀನಗಡದ ಕರದಂಟು, ವಿಜಯ ಕರದಂಟಿನ ಕಾರ್ಖಾನೆ ಫ್ಯಾಕ್ಟ್ರಿಗೆ ಬಂದ್ಬಿಟ್ರು ಮಾಲೀಕರನ್ನ ಭೇಟಿಯಾಗಿ ಅವರು ಸಂಪೂರ್ಣ ಅಂದ್ರೆ ಇವರು ವ್ಯವಹಾರ ಅಲ್ಲ, ಒಂದು ವಿಶ್ವಾಸಿಕವಾಗಿ ಅವ್ರ ಹತ್ರ ಕುತ್ಕೊಂಡು ಮಾತಾಡಿ ನಿಮ್ಗೆ ಏನೇನ್ ಬೇಕು ಏನೇನಿಲ್ಲ, ಅಲ್ಲಿ ಎಂತ ಜನ ಇದ್ದಾರೆ, ಎಷ್ಟು ಖರ್ಚಾಗ್ತದೆ, ನಿಮ್ಗೆ ವರ್ಕೌಟ್ ಆಗ್ತದಿಲ್ಲ, ಸಂಪೂರ್ಣ ಮಾಹಿತಿ ಕೊಟ್ಟು ಅವರು ಅಲ್ಲಿಗೆ ಬಂದು ಯಾವ್ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇದು ಮಾಡ್ಬೇಕಂತೇಳಿ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಫೋನಲ್ಲಿ ಎಲ್ಲದೂ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾರಿಗೆ ಬೇಕು.
ಅವ್ರ ವೆಬ್ಸೈಟ್ ಇದೆ ನೋಡ್ಕೊಳ್ಳಿ, ಅವ್ರ ಫೋನ್ ನಂಬರ್ ಸಿಗ್ತೈತೆ, ಅವ್ರ ಆಫೀಸು ಎಲ್ಲ ಫೋನ್ ಮಾಡ್ಕೊಂಡು ಅವ್ರ ಸಮಯ ತಗೊಂಡು ಬಂದು ಹೊಸದಾಗಿ ಯಾರಾದ್ರೂ ಕರದಂಟಿನ ಒಂದು ವ್ಯಾಪಾರ ಶುರು ಮಾಡ್ಬೇಕನ್ನೋದು ಕೂಡ ಒಂದು ಒಳ್ಳೆ ಅವಕಾಶ. ನಮ್ಮ ನಾಡಿನ ನಮ್ಮ ಕರ್ನಾಟಕದವರೇ ಹುಟ್ಟು ಹಾಕಿರ್ತಕ್ಕಂಥ ಆರೋಗ್ಯಕರವಾದ ಒಂದು ಸಿಹಿ ಪೇಯವನ್ನು ಎಲ್ಲರಿಗೂ ಕೂಡ ಹಂಚಲಿಕ್ಕೆ ಇದು ಒಂದು ಒಳ್ಳೆ ಅವಕಾಶ. ಯಾವ್ದಾವ್ದೋ ಫಾರಿನಿಂದ ಬೇರೆ ಬೇರೆ ದೇಶದೆಲ್ಲ ಫ್ರಾಂಚೈಸಿಗಳು ಕಾಣ್ತೀವಿ, ಯಾಕೆ ಅಮೀನಗಡದ್ದು ಫ್ರಾಂಚೈಸಿ ತಗೊಂಡು ಹೊಸ ಯುವಕರು ನೀವು ಉದ್ಯಮ ಶುರು ಮಾಡಬಾರ್ದು ಹೇಳಿ ಇನ್ನು ಮುಂದೆ ತೋರಿಸ್ತಾ ಹೋಗ್ತೀವಿ, ಬನ್ನಿ ನೋಡೋಣ. ಹೌದಾ ಅಣ್ಣ, ಸಾಕು. ಅಂದ್ರೆ ಇವೆಲ್ಲ ಪ್ಯಾಕ್ ಆಗಿ ರೆಡಿ ಆಗಿದೆ ಅಂದ್ರೆ ಇದು ಕಳಿಸ್ಲಿಕ್ಕೆ ಮಾರುಕಟ್ಟೆಗಣ ಎಲ್ಲೆಲ್ಲಿಗೆ ಕಳ ಇದು ಕಳಿಸ್ತೀರಿ?
ಹಾಂ, ಇದು ಇದು ನಮ್ಮ ಬ್ರಾಂಚಿಗೆ ಹೋಗಿ ತಯಾರಾಗಿದ್ದಾವೆ. ಒಂದೊಂದು ಬ್ರಾಂಚಿಗೆ ಒಂದೊಂದು ಸಪ್ರೇಟ್ ಸಪ್ರೇಟ್ ಆಗಿ ಒಂದು ರೆಡಿಯಾಗಿ ಹೋಗ್ಬಿಡ್ತಾವೆ.
ಹಾ ಹಾ ಹಾ
ಯಾರಿಗೆ ಏನೇನು ಆರ್ಡರ್ ಇರ್ತೈತಿ ಪ್ರತಿದಿನ ಅವ್ರ ಆರ್ಡರ್ಗೆಲ್ಲ ಕಳಿಸಿರ್ತಾರೆ ಅವರು, ಇಷ್ಟು ಆರ್ಡರ್ ನಮ್ಗೆ ಇಂತಿಂಥ ಐಟಮ್ಸ್ ಇಷ್ಟು ಇಷ್ಟು ಕೆಜಿ.
ಹಾ ವಾರಕ್ಕೊಮ್ಮೆ ನೀವು ಸಪ್ಲೈ ಮಾಡ್ತೀರಲ್ಲ?
ಇಲ್ಲ, ಹಾಗೇನಿಲ್ಲ, every day every day order ಹಾಕ್ತಾರೆ. ಫ್ರೆಶ್ ಆಗಿರುವಂಥದ್ದು ಎವ್ರಿ ಡೇ ನಾವು ಐದು ಕೆ ಜಿ ಬೇಕಾದ್ರೆ ಐದು ಕೆ ಜಿ ಕಳಿಸ್ತೀವಿ, ಐವತ್ತು ಕೆ ಜಿ ಬೇಕಾದ್ರೆ ಐವತ್ತು ಕೆ ಜಿ ಕಳಿಸ್ತೀವಿ.
ಹಾ
ಎವ್ರಿ ಡೇ ಅವ್ರು ಎಷ್ಟು ದಿನ ಹೇಳ್ತಾರ ಅಷ್ಟು ಅವ್ರು ರೆಡಿ ಮಾಡಿಬಿಟ್ಟು ಒಂದು ಸೆಕ್ಷನ್ ರೆಡಿ ಮಾಡಿಬಿಟ್ಟು ಬಿಲ್ ಹಾಕಿಬಿಟ್ಟು ಅವ್ರು ಪ್ರತಿಯೊಂದು ಬಿಲ್ ಹಾಕಿ ಕಳಿಸ್ಕೊಡ್ತೀವಿ.
ನಿಮ್ಮ ವೆಹಿಕಲ್ ಅಲ್ಲೇ ಇಡೀ ರಾಜ್ಯಾದ್ಯಂತ ಸಪ್ಲೈ ಆಗ್ತದೆ?
ಇಲ್ಲ, ನಾನು ಸದ್ಯಕ್ಕೆ ನಮ್ಮ ಬಸ್ಸಿಂದನೇ ಕಳಿಸ್ಕೊಡ್ತಾ ಇದ್ದೀನಿ.
ಹಾ ಹಾ
ಕೆಲವೊಂದು ಕಡೆ ಮಾತ್ರ ಗಾಡಿ ಇದೆ, ಹತ್ರದಲ್ಲಿರುವಂಥದ್ದು ಇಳಕಲ್ಲು ಹುಣಗುಂದು ಮಾತ್ರ ಕೆಲವೊಂದು ಕಡೆ ಗಾಡಿ ನನ್ನ ಸ್ವಂತಿದೆ.
ಹಾ
ಉಳಿದ ಕಡೆ ಬಸ್ಸಿಗೆ ಹಾಕ್ತೀವಿ, ಬಸ್ಸಿಂದ ಅಲ್ಲಿ ಅಲ್ಲಿ ಹೋಗ್ತತಿ, ಅಲ್ಲಿಂದ ಅವ್ರು ತಗೊಳ್ತಾರೆ.
ಶೃಂಗೇರಿ ಕೂಡ ನಿಮ್ಮದು ಔಟ್ಲೆಟ್ ಹಾ ಇದೆ ಅಂತ ಹೇಳಿ.
ಇದೆ ಶೃಂಗೇರಿ, ಧರ್ಮಸ್ಥಳ, ಹೊರನಾಡು, ಕುಕ್ಕೆ ಆ ಕಡೆ ಎಲ್ಲ ಇದೆ, ಮಂಗಳೂರು ಇದೆ.
ಹಾ ಹಾ ಹಾ
ಹಾಂ, ನಿನ್ನೆ ಮಾತ್ರ ನಾನು ಟೂ ಡೇಸ್ ಬ್ಯಾಕ್ ಮಾರ್ಕೆಟಿಂಗ್ ಹೋಗಿದ್ವಿ ನಾವು ಇಲ್ಲಿನೆಲ್ಲ.
ಹಾ ಹ್ಮ್
ಅಲ್ಲಿ ನಾವು ಈಗ ಮಂಡ್ಯ ಹೋಗಿದ್ವಿ, ಸಾರಿ ಇದು ಅಲ್ಲಿ ಚಿಕ್ಕಮಗಳೂರು, ಹಾಸನ, ಮತ್ತೆ ಹೋಗಿ ಬಂದ್ವಿ.
ಹ್ಮ್ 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 ಹಾ ಹಾ
ಮತ್ತೆ ಇನ್ನೊಂದು ಮಡಿಕೇರಿ, ಅಲ್ಲೆಲ್ಲ ಮಾರ್ಕೆಟಿಂಗ್ ಮಾಡಿ ಹೋಗಿ ಬಂದಿದ್ವಿ. ಅಲ್ಲಿ ಸ್ವಲ್ಪ ಪ್ರಾಡಕ್ಟ್ ಎಲ್ಲ ಇನ್ನು ಮುಂದೆ ಸೆಲ್ಲಿಂಗ್ ಕೊಡಬೇಕು ಅಂತ
ಹಾ ಅದು ಮತ್ತೆ ನಮ್ಮ ರಾಜ್ಯ ಮತ್ತು ಹೊರ ರಾಜ್ಯಗಳು, ಮಹಾರಾಷ್ಟ್ರ, ಬೇರೆ ಬೇರೆ ರಾಜ್ಯಗಳಲ್ಲಿ ಸಪ್ಲೈ ಆಗ್ತದಂದ್ರೆ ಬೇರೆ ದೇಶಕ್ಕೆ ಏನಾದ್ರು ರಫ್ತು ಆಗಿದಾರಾ ಇನ್ಮೇಲೆ?
ಅಲ್ಲಿ ಇದೆ. ಇನ್ಮೇಲೆ ಇನ್ಮೇಲೆ ಮಾಡ್ಬೇಕು, ಇನ್ನೂ ಇನ್ನೂ ಎಕ್ಸ್ಪೋರ್ಟ್ ಏನಾದ್ರು ಪ್ಲಾನ್ ಮಾಡ್ಕೊಂಡಿಲ್ಲ.
ಎಕ್ಸ್ಪೋರ್ಟ್ ನೀವು ಮಾಡಿಲ್ಲ, ಬೇರೆ ಬೇರೆಯವ್ರು ತಗೊಂಡು ಹೋಗಿದ್ದಾರೆ, ನಾನು ನೋಡಿದೀನಿ.
ಒಯ್ದಿದಾರೆ, ಭಾಳ ಜನ ಒಯ್ದಿದಾರೆ ಒಯ್ದಿದಾರೆ ಅವ್ರು.
ಅವರು ತಗೊಂಡೋಗೋರ್ ಮನೆಗೆ ಈಗ ಬೇರೆ ದೇಶದಲ್ಲಿ ಇರ್ತಾರೆ ಅವ್ರ ಮಕ್ಕಳು, ಅದ್ರಲ್ಲಿ ಸಾಕಷ್ಟು ತಗೊಂಡು ಹೋಗಿದ್ದಾರೆ.
ಹೌದೌದು ಹೌದೌದು ಹೌದು ಅವರೆಲ್ಲ ತೊಗೊಂಡು ಹೋಗ್ತಾರೆ.
ಹ್ಮ್ ಬೇರೆ ದೇ ಹಾ
ಬಟ್ ನಾವಿನ್ನೂ ಎಕ್ಸ್ಪೋರ್ಟ್ ಸ್ಟಾರ್ಟ್ ಮಾಡಿಲ್ಲ.
ಮಾಡ್ತೀವಿ. ಬಟ್ ಅದನ್ನ ಇನ್ನು ಸದ್ಯಕ್ಕೆ ಮಾತ್ರ ಬೇರೆದವರೆಲ್ಲ ತೊಗೊಂಡು ಹೋಗಿ ಅವ್ರು ಅವ್ರ ತಮ್ಮ ಮನೆಯಿಂದ ತಾವು ತಮ್ಮ ಮನೆ ಊರಿಂದ ಕಳಿಸ್ತಾ ಇದ್ದಾರೆ.
ಹ್ಮ್ ಈಗ ತಾತ ಅವರು ಶುರು ಮಾಡಿರ್ತಕ್ಕಂತ ಈ ಒಂದು ಫ್ಯಾಕ್ಟ್ರಿಯನ್ನ ಅಪ್ಪ ಅವ್ರು ನಡ್ಸ್ಕೊಂಡು ಹೋದ್ರು, ಅದಾದ ನಂತರ ನೀವು ಮುಂದುವರ್ಸಿದ್ರಿ.
ಹೌದು.
ಅಂದ್ರೆ ಸಣ್ಣದಾಗಿರ್ತಕ್ಕಂಥದ್ದು ಮನೆ ಹತ್ರ ಒಂದು ಒಂದಿಷ್ಟು ಜಾಗದಲ್ಲಿ ಮಾಡಿದ್ರಿ. ಅದಾದ ನಂತರ ಇದು ಇಷ್ಟು ದೊಡ್ಡ ಬೃಹತ್ತಾದಂತ ಇವತ್ತು ಫ್ಯಾಕ್ಟ್ರಿ ಕಟ್ಟಿದ್ರಿ, ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ.
ಹೌದು.
ಆ ಇದೆಲ್ಲ ನಿಮ್ಮಿಂದ ಹೆಂಗೆ ಅಂದ್ರೆ ಇದಕ್ಕೆಲ್ಲ ಪ್ರೇರಣೆ ಏನು, ಯಾವ ನಿಟ್ಟಿನಲ್ಲಿ ನೀವು ಇದನ್ನ ಕೆಲಸ ಮಾಡಿದ್ರಿ? ಅಣ್ಣ, ಹೆಂಗೆ ಶುರು ಅಂದ್ರೆ ಈ ಒಂದು ಉದ್ಯಮ ತಾತನವ್ರ ಕಾಲದಲ್ಲಿ ಶುರುವಾಗಿದ್ದು ಇಷ್ಟು ಬೃಹದಾಕಾರವಾಗಿ ಬೆಳೆದಿದ್ದೀರಿ. ಇದರಿಂದ ಹಾರ್ಡ್ ವರ್ಕ್ ಇದೆ, ಅದು ಅದಿಲ್ದಲೆ ಹಾರ್ಡ್ ವರ್ಕ್ ಇಲ್ದಲೆ ಏನೂ ಆಗಲ್ಲ. ಆ, ನೀವ್ ಹೇಳ್ಬೋದಾ ಹೆಂಗ್ ಬೆಳೀತು, ಇಷ್ಟು ದೊಡ್ಡದಾಗಿ ಹೆಂಗೆ ಬೆಳೆದು ನಿಂತಿದೆ ಇವತ್ತು ಅಂತೇಳಿ ಇದಕ್ಕೆ?
ನಾನು ಚಿಕ್ಕವನದಾಗಿದ್ದಾಗಿಂದನೂ ನಮಗೆ ಬಿಸ್ನೆಸ್ಸೇ ಆಸಕ್ತಿ ಜಾಸ್ತಿ ಇತ್ತು. ಅವಾಗ ನಮ್ಮ ಬಿಸ್ನೆಸ್ ಜಸ್ಟ್ ಅಂಗಡಿಯಲ್ಲಿ ಬಂದು ಕೂಡ್ತಾ ಇದ್ದೆ ನಾನು, ಈವ್ನಿಂಗ್ ಸಂಜೆ ಅಲ್ಲಿ ಕೂಡ್ತಾ ಇದ್ದೆ, ಶಾಲೆ ಹೋಗ್ತಾ ಇದ್ದೆ, ಮತ್ತು ಬಂದು ಅಂಗಡಿಯಲ್ಲೇ ಕೂಡ್ತಾ ಇದ್ದೆ ಜಾಸ್ತಿ ನಾನು.
ಹ್ಮ್
ಬಟ್ ಆಮೇಲೆ ನಮ್ಮ ಕಸ್ಟಮರ್ಸ್ ಎಲ್ಲ ಹೊರಗಿನ ಜನ ಬಂದು ತೊಗೊಂಡು ಹೋಗ್ತಾ ಇದ್ರು, ಇಷ್ಟಪಡ್ತಾ ಇದ್ರು. ಮತ್ತೆ ಇಲ್ಲ ಲಾಸ್ಟ್ ಟೈಮ್ ನಾನು ಬಂದಿದ್ದೀನಿ ರೀ, ಇದನ್ನ ತೊಗೊಂಡಿದ್ದೆ, ನಿಮ್ಮ ಕರ್ದಂಟು ತೊಗೊಂಡಿದ್ದೆ, ಭಾಳ ಇಷ್ಟ ಆಗಿದ್ರೆ ನಮಗೆ. ಹಾಗಾಗಿ ನಾವು ಮತ್ತೆ ಹೊಳ್ಳಿ ರಿಪೀಟ್ ಇನ್ನು ಅಮ್ಮಿ ಐಹೊಳೆ ಬಂದಿದ್ವಿ, ಪಟ್ಟದಕಲ್ಲ ಬಂದಿದ್ವಿ ನಾವು, ಅದಕ್ಕೋಸ್ಕರ ಕರ್ದಂಟು ತೊಗೊಂಡು ಹೋಗಂತ ಬಂದಿದ್ವಿ. ಅವಾಗೆಲ್ಲ ನಮ್ಮ ಕೊರಿಯರ್ ಮುಖಾಂತರ ಸೌಕರ್ಯ ಇದ್ದಿದ್ದಿಲ್ಲ ಆ ಟೈಮಲ್ಲೆಲ್ಲ. ನಾನು ಮೂವತ್ತು ನಲ್ವತ್ತು ವರ್ಷದಿಂದನೂ ನಾನು ಅಂಗಡಿಯಾಗ ಕೂಡ್ತಾ ಇದ್ದೆ. ಅವಾಗ ಬಂದವ್ರು ತೊಗೊಂಡು ಹೋಗಿ ಹೊಳ್ಳಿ ಮತ್ತೆ ಅವರೇ ಬಂದು ತೊಗೊಂಡು ಹೋಗ್ತಾ ಇದ್ರು. ಈಗ ಅದಾದ್ಮೇಲೆ ನಾವೆಲ್ಲ ಈಗ ಬೈ ಪೋಸ್ಟ್ ಮುಖಾಂತರ ಕಳ್ಸಕತ್ವಿ. ಒಂದು ಇಪ್ಪತ್ತು ವರ್ಷ ಮೈ ಹಿಂದ್ಗಡೆನೂ ಪೋಸ್ಟ್ ಮುಖಾಂತರ ಕಳ್ಸಕತ್ವಿ. ಈಗೆಲ್ಲ ಕೊರಿಯರ್ ಇದೆ, ಬೇರೆ ರೀತಿಯಿಂದಲೇ ಕಳಿಸ್ಕೊಡ್ತಾ ಇದ್ದೀವಿ. ಅವಾಗೆಲ್ಲ ಬಂದ ತೊಗೊಂಡು ತೊಗೊಂಡು ಹೋದಂಥ ಜನ ಅಷ್ಟು ಆಸಕ್ತಿಯಿಂದ ತೊಗೊಂಡು ಹೋಗ್ತಾ ಇದ್ರು. ಬೇರೆ ಸ್ವೀಟ್ಸ್ ಹೆಂಗಿರ್ತಾವು, ಯಾವುದೇ ಸ್ವೀಟ್ಸ್ ತೊಗೊಳ್ರಿ ನೀವು, ಬೇರೆ ಸ್ವೀಟ್ಸ್ ಹೆಂಗಿರ್ತಾವ ಅಂತ ಸಕ್ಕರೆ ಇರುತ್ತೆ ಒಂದು. ಎರಡನೇದು ಅಷ್ಟು ಅದು ನಾವು ಭಾಳ ದಿವಸ ಬರ್ತಿರಂಗಿಲ್ಲ, ಅದು ಮೂರ್ನಾಲ್ಕು ದಿನದಲ್ಲಿ ಹಾಳಾಗ್ತತಿ, ಹೆಲ್ದಿ ಅಲ್ಲ, ತುಂಬ ಒಳ್ಳೇದಲ್ಲ ಅದು ಆರೋಗ್ಯಕ್ಕೆ ಅನ್ನುವ ರೀತಿಯಿಂದ ಇತ್ತು. ನಮ್ಮ ಪ್ರಾಡಕ್ಟ್ ಏನಾಯಿತು, ನಮ್ಮದು ಟೋಟಲಿ ಮೇ ತಯಾರಾಗಿರೋದೇ ಡ್ರೈ ಫ್ರೂಟ್ಸು, ಬೆಲ್ಲ, ಸಕ್ಕರೆ ಇರಲ್ಲ, ಬೆಲ್ಲ, ಶುದ್ಧ ತುಪ್ಪ, ಶುದ್ಧ ತುಪ್ಪದಿಂದ. ಹಾಗಾಗಿ ಒಂದು ಸ್ವಲ್ಪ ಜನಕ್ಕೂ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಮಗೂ ಅದು ಆಸಕ್ತಿ ಬಂತು, ಇಲ್ಲ ಒಂದು ವಿಶೇಷಣೆ ಇದೆ ಇದು, ನಾವು ಅದಕ್ಕೆ ಇದಕ್ಕೆ ನಾವು ಇನ್ನೂ ಸ್ವಲ್ಪ ಏನೋ ಒಂದು ಸ್ಫೂರ್ತಿ ಕೊಡಬೇಕು ಅಂತ ಹೇಳಿ ಅದ್ರ ತಕ್ಕಂಗೆ ನಾವು ಪ್ರತಿಯೊಬ್ಬರು ಫ್ಯಾಮಿಲಿಯವರೆಲ್ಲ ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟು ಬ್ರಾಂಚಸ್ಸು ಮಾಡಿದ್ವಿ, ಜಾಸ್ತಿ ಅದಕ್ಕೆ ಬೋರ್ಡು, ಬ್ಯಾನರ್ಸ್ ಏನೇನೋ ಮಾಡಿ ಪ್ರಮೋಷನ್ ಮಾಡಿದ್ವಿ. ಜನ ಜಾಸ್ತಿ ಬರಾಕತ್ರು, ಅದ್ರ ತಕ್ಕಾಗೆ ಅದಕ್ಕೆ ಬೆಲೆ ಜಾಸ್ತಿ ಆಯಿತು.
ಹ್ಮ್
ಅದ್ರ ತಕ್ಕ ನಾವು ಪ್ಯಾಕೇಜಿಂಗು, ಡಿಸೈನು ಪ್ರತಿಯೊಂದನ್ನು ಅದನ್ನ ನಾವು ಐಟಮ್ಸ್ನು ಕರದಂಟಿನ ಐಟಮ್ಸು ಜನಕ್ಕೆ ಯಾವ ರೀತಿ ಬೇಕು. ಮೊದಲೆಲ್ಲ ಚಿಕ್ಕ ಚಿಕ್ಕದ ಇರ್ತಿದ್ದಿಲ್ಲ, ಸ್ಲ್ಯಾಬ್ ಬರ್ತಿತ್ತು ಕರದಂಟು, ನಾವು ಅದನ್ನ ಈ ಮಹಾ ಅಖಂಡ ಬರ್ತಿತ್ತು. ಎಷ್ಟೋ ಜನ ಏನನ್ನೋರು, ಸರ್ ಹೆಂಗ್ ತಿನ್ಬೇಕು ಸರ್ ಇದನ್ನ ಕರದಂಟು ನೀವು ಕೊಟ್ರಿ, ಅದನ್ನ ಹೆಂಗ್ ತಿನ್ಬೇಕು, ಕಟ್ ಮಾಡಿ ಕಟ್ ಮಾಡಿ
ಹೌದು, ನಾನ್ ಚಿಕ್ಕವನಿದ್ದಾಗ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹೋಗಿದ್ದೆ ನಾನು. ಕರದಂಟು ಅಂದ್ರೆ ಒಂದು ದೊಡ್ಡ ಒಂದು ಒಂದು ಸ್ಟಾಲ್ ಅಲ್ಲಿ ಹಾಕೊಂಡಿರೋರು, ಅದು ನಿಮ್ಗೆ ಇದು ಚಾಕು ಅಂತ ತಗೊಂಡು ಕೊಡ್ತಾ ಇದ್ರಣ್ಣ ಅದನ್ನ.
ಬರ್ತಾ ಇತ್ತು.
ಆದ್ರೆ ಇವತ್ತೆಲ್ಲ ನೀವು ಸಣ್ಣ ಸಣ್ಣ ಪೌಚು ಮತ್ತೆ ಪೀಸ್ಗಳಾಗಿ ಮಾಡಿದ್ದೀರಿ.
ಹೌದು, ಎಲ್ಲ ಈ ಈಗ ಜನ ಹೇಗೆ ಏನ್ ಕೇಳ್ತಾ ಇದಾರೆ ಆ ಥರ ಮಾಡ್ತಾ ಇದ್ದಾರೆ ನಾವು.
ಹೌದು.
ಜನ ಹೆಂಗೆ ಏನ್ ಕೇಳ್ತಾ ಇದಾರೆ, ಜನಗಳಿಗೆ ಏನ್ ಬೇಕು, ಅವ್ರ ಜನಗಳಿಗೆ ಈ ಸದ್ಯಕ್ಕೆ ನಾನು ತೊಗೊಂಡು ಒಂದು ಅರ್ಧ ಕೆಜಿ ಕಾಲು ಕೆಜಿ ಪ್ಯಾಕಿಂಗ್ ಓಪನ್ ಮಾಡಿದೆ ಅಂದ್ರೆ ತಿನ್ನಕ್ಕಾಗಲ್ಲ.
ತಿನ್ನಕ್ಕಾಗ್ಲಿಲ್ಲ ಏನಾಗುತ್ತೆ, ಒಂದು ನಾಲ್ಕು ನಾ ಅದ್ರಲ್ಲಿ ಎಕ್ಸಾಂಪಲ್ ಒಂದಿಷ್ಟು ಒಂದು ಎಂಟು ಹತ್ತು ಪೀಸ್ನಷ್ಟು ಬರುತ್ತೆ ಅವರೇಜ್. ಅದ್ರ ಎರಡು ಮೂರು ಪೀಸ್ ತಿಂತಾರೆ, ರಿಮೈನಿಂಗ್ ಅದನ್ನ ನಾವು ಒಂಥರ ತಿಂದೇ ಇದ್ರೆ ಡ್ರೈ ಆಗಿ ಬಿಸಾಕ ಹೋಗಂಗೆ ಆಗ್ತಾ ಇತ್ತು. ಹಾಗೆ ನಾವು ಏನು ಮಾಡಿದ್ವಿ, ನಾವು ಪೀಸಸ್ ಮಾಡಿದ್ವಿ. ಫಸ್ಟ್ ಪೀಸಸ್ ಮಾಡಿ ಜನಕ್ಕೆ ಕೊಡೋಹಾಗೆ ಮಾಡಿದ್ವಿ. ಅದೆಲ್ಲ ನೀಟಾಗಿ ರೀಚ್ ಆಯಿತು. ಅದಕ್ಕೂ ಇನ್ನು ಫಾಸ್ಟಾಗಿ ಜನಕ್ಕೆ ರೀಚ್ ಆಗಬೇಕು, ವೈದೆಲ್ಲ ತೊಗೊಂಡು ಹೋಗ್ಬೇಕಾದ್ರೆ ಟ್ರಾವೆಲಿಂಗ್ ತೊಗೊಂಡು ಹೋಗ್ಬೇಕು ಅನ್ನೋ ಹಾಗೆ ಪ್ಲಾನ್ ಮಾಡಿಕೊಂಡು ಸಣ್ಣ ಸಣ್ಣ ಚಾಕ್ಲೇಟ್, ಡೈರಿ ಮಿಲ್ಕ್ ಚಾಕ್ಲೇಟ್ ಥರ ಪ್ಲಾನ್ ಮಾಡಿದ್ವಿ ನಾವು. ಅದೇ ಡೈರಿ ಮಿಲ್ಕ್ ಚಾಕ್ಲೇಟ್ ಥರ ಮಾಡಿದ್ದೆ. ಈಗ ಒಂದು ಕಾಲು ಕೆ ಜಿಲಿ ಎಂಟು ಪೀಸು, ಅರ್ಧ ಕೆ ಜಿ ಹದಿನಾರು ಪೀಸು ಮಾಡಿದ್ವಿ. ಅದು ತಿಂಗಳಾಗಂಟೆ ಇಟ್ಟು ತಿನ್ಬೇಕು ಅವ್ರು, ತಿನ್ಬಹುದು ಅವ್ರು, ಏನೂ ಆಗಲ್ಲ ಅದು. ಯಾರಾದ್ರೂ ಅತಿಥಿಗಳ ಮನೆಗೆ ಬಂದರೆ, ಯಾರಾದ್ರೂ ಮಕ್ಳ ಮನೆಗೆ ಬಂದರೆ ಚಾಕ್ಲೇಟ್ ಕೊಡೋ ಬದಲಿ ಕರದಂಟನೆ ಕೊಡೋದೇ ಒಂದು ಟ್ರೆಂಡ್ ಆಗ್ತಾ ಇತ್ತು ಅವಾಗ. ಅವಾಗ ಜನ ಬರ್ತಾ ಇದ್ರು. ಮನೆಗೆ ಬಂದವ್ರಿಗೆ ಯಾರಿಗೂ ಏನೋ ಟಿಫನ್ ಕೊಟ್ಟು ಅದ್ರ ಜೊತೆ ಒಂದು ಸ್ವೀಟ್ ಕೊಡಬೇಕು ಅಂತ ಇವನ್ನ ಸ್ಟಾಕ್ ಮನೇಲಿ ಇದ್ರೆ ಏನು ಸಮಸ್ಯೆ ಇಲ್ಲ, ತಿಂಗಳಗಂಟೆ ಇಡುವಂಥ ಪದಾರ್ಥ. ಹಾಗೆ ಅವಾಗ ಅದನ್ನ ಕೊಡ್ತಾ ಇದ್ರು, ತಿಂದವ್ರು ಲೈಕ್ ಇಷ್ಟಪಡ್ತಾ ಇದ್ರು. ಮತ್ತೆ ಅದ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಎಲ್ಲಿದೆ, ಎಲ್ಲಿ ತರಿಸಿರಿ, ಏನು ಅಂತ ಕೇಳ್ತಾ ಇದ್ರು. ನಾವು ಅದನ್ನ ಮತ್ತೆ ಅವರಿಗೆ ಅಡ್ರೆಸ್ ನಮ್ಮನ್ನ ಕಾಲ್ ಮಾಡಿದ್ರೆ, ನಮ್ಮ ವೆಬ್ಸೈಟಲ್ಲಿ ಆರ್ಡರ್ ಮಾಡಿದ್ರೆ ನಾವು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಈಗ ಆ ಥರ ರನ್ ಆಗ್ತಾ ಇದೆ. ಬಟ್ ಯಾವುದೇ ಆಫೀಸರ್ಸ್ ತೊಗೊಳ್ಳಿ, ಯಾವುದೇ ಒಂದು ಮಕ್ಕಳು ತೊಗೊಳ್ರಿ, ಶಾಲೆ ಹೋಗ್ಬೇಕಾದ್ರೆ ನಾನು ಎಷ್ಟೋ ಜನ ಆಫೀಸರ್ಸ ಕೇಳಿದ್ದೀನಿ, ಸರ್ ನನಗೆ ಬೆಳಗ್ಗೆ ಅದು ಟಿಫನ್ ಇಲ್ಲದೆ ಇದ್ರೆ ಚೆನ್ನಾಗಿ ಪರವಾಗಿಲ್ಲ, ನನಗೆ ನಿಮ್ಮ ನಾಲ್ಕು ಪೀಸ್ ಕರ್ದಂಟಿದ್ರೆ ಸಾಕು, ಅದೇ ತಿಂದ್ಬಿಟ್ಟು ನಾನು ಎನರ್ಜಿ ಆಗಿರ್ತೀನಿ ಅಂತ ಹೇಳಿದ್ರು ನನಗೆ. ಅವಾಗ ಮತ್ತೆ ನಾನು ಖುಷಿಯಾಗಿ ನಮ್ಗೆ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಬಂತು ನಮಗೆ. ಇನ್ನೂ ಹೊಸದಾಗಿ ಏನೋ ಡಿಫ್ರೆಂಟಾಗಿ ಮಾಡ್ಬೇಕು, ಇನ್ನೂ ಅವರಿಗೆ ರೀಚ್ ಆಗುವಾಗ ಮಾಡ್ಬೇಕಂತ ಅದೇ ಥರ ಪ್ರಮೋಷನ್ ಮಾಡ್ತಾ ಇದೀವಿ.
ಈಗ ಒಟ್ಟು ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಣ್ಣ ಈ ಒಂದು ಇಲ್ಲಿ ನೀವು?
ಒಂದು ಎಂಬತ್ತು ಜನ ಇದ್ದಾರೆ ನಮ್ಮಲ್ಲಿ ಈಗ ವರ್ಕ್ ಮಾಡೋರು. ಟೋಟಲಿ ಒಂದು ಏಯ್ಟಿ ಜನ, ಎಂಬತ್ತು ಜನ ವರ್ಕ್ ಮಾಡ್ತಿದ್ದಾರೆ.
ಹಾ, ಎಂಬತ್ತು ಎಂಬತ್ತು ಜನ. ಅದ್ರಲ್ಲಿ ಮಹಿಳಾ ಉದ್ಯೋಗಿಗಳಿದ್ದಾರೆ, ಪುರುಷರು ಇದ್ದಾರೆ.
ಮಹಿಳೆಯರಿದ್ದಾರೆ, ಪುರುಷರು ಇದ್ದಾರೆ, ನಮ್ಮ ಲೋಕಲ್ ಇದ್ದಾರೆ, ಬೇರೆ ರಾಜ್ಯದಿಂದ ಬಂದವರು ಇದ್ದಾರೆ.
ಹಾ ಹಾ.
ನಮ್ಮ ಕಡೆ ಎಲ್ಲ ಎಲ್ಲ ರೀತಿಯಿಂದ ಅವ್ರ ವಸತಿ ಎಲ್ಲ ಕೊಟ್ಟಿದ್ದೀವಿ.
ಒಟ್ಟು ಎಷ್ಟು ವಿಸ್ತೀರ್ಣದಲ್ಲಿ ಈ ಒಂದು ಫ್ಯಾಕ್ಟರಿ ತಲೆ ಎತ್ತಿದೆ ಇದು?
ಟೋಟಲಿ ಮೂರು ಎಕರೆ ಲ್ಯಾಂಡ್ ಇದೆ ಇದು ನಮ್ಮದು.
ಮೂರು ಎಕರೆ,
ಮೂರು ಎಕರೆ ಇದೆ ನಮ್ಮದು. ಮೂರು ಎಕರೆ ಲ್ಯಾಂಡಲ್ಲಿ ಒಂದೊಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ ನಾವು.
ಇಪ್ಪತ್ತು ಸಾವಿರ ಚದರಡಿ.
ಚದರಡಿ ಬಿಲ್ಡಿಂಗ್ ಕಟ್ಟಿದ್ದೀವಿ ನಾವು ಇದನ್ನ.
ಹ್ಮ್ ಈಗಿನ ಮತ್ತೆ ಮುಂದುವರ್ಸೋದು ಈಗ ಬೇರೆ ದೇಶಕ್ಕೆ ರಫ್ತು ಮಾಡ್ತಕ್ಕಂತ ಒಂದು ಆಲೋಚನೆ ಇದೆ.
ಇನ್ನು ಇದೆ, ಎಕ್ಸ್ಪೋರ್ಟ್ ಮಾಡೋದಿದೆ ನಮ್ದು. ಎಲ್ಲ ನಿಜ ಹೇಳಬೇಕು ಅಂತ ನಮ್ಮ ಪ್ರಾಡಕ್ಟ್ ಇಷ್ಟು ಸ್ಪೆಷಲ್ ಇದೆ ಅಂತಂದ್ರೆ ನಾವು ಇಂಡಿಯನ್ ಆರ್ಮಿ ಕೊಡ್ಬೋದು. ಎನಿ ಕ್ಲೈಮೇಟ್ ಏನೂ ಆಗಲ್ಲ, ಡ್ಯಾಮೇಜ್ ಆಗಲ್ಲ. ಮೈನಸ್ ಫಾರ್ಟಿ ಡಿಗ್ರಿ ಇದ್ರೂ ನಮ್ಮ ಪ್ರಾಡಕ್ಟ್ ಏನು ಹಾಳಾಗಲ್ಲ ಇದು. ಏನು ಮತ್ತೆ ಇನ್ನೊಂದು ಪ್ಲಸ್ ಒಂದು ಫಾರ್ಟಿ ಡಿಗ್ರಿ ಇದ್ರೂ ನಮ್ಮ ಪ್ರಾಡಕ್ಟ್ ಏನೂ ಡ್ಯಾಮೇಜ್ ಆಗಲ್ಲ. ಹಾಗಾಗಿ ನಾವು ಇದನ್ನ ಇಂಡಿಯನ್ ಆರ್ಮಿಗೆ, ಏರ್ಪೋರ್ಟ್ ಅಲ್ಲಿ ಸಪ್ಲೈ ಆಗುವ ಹಾಗೆ, ಫ್ಲೈಟ್ ಅಲ್ಲಿ ಇರುವಂತ ವ್ಯಕ್ತಿಗಳಿಗೆ ರೀಚ್ ಆಗ್ಬೇಕಿದೆಲ್ಲ ಪ್ರಾಡಕ್ಟ್. ಆ ತರ ಇದೆ ಇದು. ಅದು ಟೈಮ್ ತೊಗೊಂತತಿ, ಅದು ಟೈಮ್ ತೊಗೊಂತತಿ. ಅವಾಗೇನ ಮಾಡೋ ನಮ್ಮ ವರ್ಕ್ ಬೇಕು, ನಮ್ಮ ಸ್ಟ್ರಗಲ್ ಬೇಕು, ಅದು ಜನಕ್ಕೆ ತಲುಪಬೇಕಾದ್ರೆ ಆಫೀಸಿಯಲ್ಲಿ ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟಿಗೆಲ್ಲ ತಲುಪಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಂತೈತಿ. ಅವರೆಲ್ಲ ತಿಂದು ಆಮೇಲೆ ಅದು ಆ ಪ್ರಕಾರ ನಮ್ಮ ಒಂದು ವರ್ಕ್ ಮಾಡ್ತಾ ಇರ್ತೀವಿ. ಅದು ಯಾವಾಗ ಯಾವಾಗ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ಒಂದು ಇದೆ, ಇದರಲ್ಲಿ ಇದೆ. ಟೈಮ್ ತೊಗೊಳ್ಳಿ ತೊಗೊಳ್ಳಿ ಒಳ್ಳೆ ರೀತಿಯಿಂದ ಮಾಡ್ತಾ ಇದೀವಿ. ಬಟ್ ಜನಕ್ಕೆ ರೀಚ್ ರೀಚ್ ಮಾಡ್ತಾ ಇದೀವಿ ಈ ಪ್ರಾಡಕ್ಟನ್ನು.
ಮತ್ತೆ
ಅದು ಬೇಕಾದ್ರೆ ಅದನ್ನ ನೀವು ಆ ನಂಬರಿಗೆ ಕಾಲ್ ಮಾಡಿ ತೊಗೋಬಹುದು ಪುಣಾದಲ್ಲಿ.
ಓಕೆ ಓಕೆ ಪುಣಾದೊಳಗ ಆಮೇಲೆ ಹಾ ಓಕೆ, ಆಮೇಲೆ ಬೆಂಗಳೂರಾಗೂ ಸಿಗ್ತಾನೆ?
ಒಂದು ನಾಲ್ಕೈದು ನಾಲ್ಕೈದು ಕಡೆ ಸಿಗುತ್ತೆ ಸರ್. ಅದರಲ್ಲಿ ನಮ್ಗೆ ಆ ನಂಬರ್ ನನ್ನ ಹತ್ರ ಇದೆ ಈ ಸದ್ಯಕ್ಕೆ, ಅದು ಕಳಿಸ್ಕೊಡ್ತೀವಿ ನಾವು. ಬೆಂಗಳೂರು, ವಿಜಯನಗರ, ಮಲ್ಲೇಶ್ವರಂ, ಬಸವೇಶ್ವರ ನಗರ, ರಾಜಾಜಿನಗರ ಸಿಗುತ್ತೆ ಸರ್.
ಹಾ, ಓ ಆ ಕಡೆ ಅದ ಬರ್ತೇನೆ ಇದು ನಾವ್ ಈಗ ಪುಣೆ ಕಡೆ ಕಟ್ಟಿ.
ಆ ಕಡೆ ಇಲ್ಲ, ನೀವು ಬೆಂಗಳೂರಲ್ಲಿ ಬೇಕಾದ್ರೆ ಸರ್ ನೀವು ಒಂದು ನಮ್ಮ ನಂಬರ್ ಕಳಿಸ್ತೀನಿ, ಆ ನಂಬರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಹೋಮ್ ಡೆಲಿವರಿ ಬರುತ್ತೆ.
ಓಕೆ, ನನಗೆ ಪುಣೆದ್ದು ಮತ್ತ ಇದ್ರದ್ದು ಎರಡೂ ಕಳ್ಸ್ರಿ, ಬೆಂಗಳೂರ್ದು ಎರಡೂ ನಂಬರ್ ಕಳ್ಸ್ರಿ, ನಾನು ಅಲ್ಲಿ ತರ್ಸ್ಕೊತೀನಿ.
ಸರಿ ಸರ್, ನಾನು ನಿಮ್ಗೆ ಮೆಸೇಜ್ ಮಾಡ್ತೀನಿ.
ಓಕೆ
ಈಗ ಬಂದಿನಿ ಪುಣೆಕ, ಬಟ್ ನಾ ಇರೋದು ಬೆಂಗಳೂರಾಗ.
ಸರಿ ಸರ್, ಓಕೆ ಸರ್, ನಾನು ಕಳಿಸ್ಕೊಡ್ತೀನಿ ಸರ್ ನಿಮಗೆ.
ಕಳ್ಸ್ಕೊಡ್ರಿ, ಚಲೋ ಅದ ರೀ, ಬೆಸ್ಟ್ ಅದ ಅಗದಿ. ನನಗೆ ಸೇರಿದ್ದು ಏನಿದ್ರು ಅಂದ್ರ ಸ್ವೀಟ್ ಕಡಿಮೆ ಅದ, ನಮ್ಮಂತವ್ರಿಗೆ ಸ್ವೀಟ್ ಕಡಿಮೆ ಬೇಕು.
ಹಾಂ ಸರ್, ಹೌದು ಸರ್, ಹೌದು. ಹ್ಞೂ
ಎರಡನೇದು ಅಂತಂದ್ರೆ ಕಮಟಿಲ್ಲ ಕೊಬ್ಬರಿ.
ಏ ಇರಲ್ಲ ಸರ್, ಡ್ರಾ ಏನು ತಿಂಗಳ ಇಟ್ಟರೆ ಏನಾಗಲ್ಲ ಸರ್.
ಹಾ ಹಾ ಆಮೇಲೆ ಅವು ಸಣ್ಣ ಸಣ್ಣ ಪಾಕೆಟ್ ಮಾಡಿರಲ್ಲ ನೀವು, ಭಾಳ ಚಲೋ. ಹುಡುಗರ ಕೈಯಾಗ ಒಂದ್ ಕೊಟ್ಬಿಟ್ರೆ ಚಲೋ ಅನಸ್ತದ.
ಹಾಂ ಹಾಂ ಹೌದು ಸರ್, ನಿಜ ರೀ. ಅದೇ ರೀತಿಯಿಂದ ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿದ್ದು ಸರ್. ಇದು ಮಕ್ಳಿಗೆ ಕೊಡ್ಬೋದು.
ಹ್ಮ್ ಇದು ದೊಡ್ಡ ಡಬ್ಬಿ ನೋಡ್ರಿ, ಐದ್ನೂರು ಗ್ರಾಮದ್ದು ಒಂದು ಚಾಕ್ಲೇಟ್ ಕಲರ್ದು.
ಹಾಂ ಸರ್, ಹೌದಾ? ಹಾಂ, ಸುಪ್ರೀಂ ಕರದಂಟು ಸರ್, ರೈಟ್ ಸರ್, ಹ್ಞೂ ರೀ.
ಹಾ, ಸುಪ್ರೀಂ ಕರ್ದಂಟ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಎಸ್ ಎಸ್, ಹ್ಞೂ ರೀ ಹ್ಞೂ ರೀ.
ಅದನ್ನ ಇಟ್ಕೊಂಡ್ ಕೂತೀನಿ ಈಗ.
<laughs> ಹೌದು ರೀ, thank you sir, thank you.
ಚಲೋ ಅನಿಸ್ತು. ನಾನು ನನ್ನ ಕೋಬ್ರ ಇಬ್ರು ಮಾತಾಡ್ಕೋಕತ್ತಿದ್ವಿ, ಅವ್ರಿಗೆ ಕಮ್ಮಿ ಬೇಕು ಅಂತ ಸರ್ ನಂಬರ್ ಅದೇ ನೋಡ್ತೀನಿ ಅಂದ್ರೆ ಇಲ್ಲಿ ಮ್ಯಾಲ್ ಕಾಣಿಸ್ತಿ ಕಸ್ಟಮರ್ ಕೇರ್ ನಂಬರ್.
ಹಾಂ ಸರ್, ಓಕೆ, ಹಾಂ ಸರ್, ಹ್ಞೂ ರೀ. ಇಲ್ಲ ಹಾಕಿ ಸರ್, ಪ್ರತಿಯೊಂದು ಬಾಕ್ಸಲ್ಲಿ ವಿಸಿಟಿಂಗ್ ಕಾರ್ಡ್ ಹಾಕೇ ಬಿಟ್ಟಿವಿ ನಾವು ಆಲ್ಮೋಸ್ಟ್ ನಂಬರ್ ಗಿಂಬರ್.
ಅಡ್ಡಿಲ್ಲ, ಬೆಸ್ಟ್ ಅದ. ಹಾ, ನಿಂದಿದ ಕಾರ್ಡ್ ಅದ ನೋಡಿದೆ.
ಹಾಂ ರೀ, ಹೌದು ಹೌದು ರೀ. ಅದು ಎಲ್ಲೆಲ್ಲಿ ಬ್ರಾಂಚಸ್ ಅದ ನಮ್ಮದು ಎಲ್ಲ ಹಾಕಿದ್ದೀವಿ ಸರ್.
ಓಕೆ, ನಾನು ಸ್ವಲ್ಪ Number ಕಳ್ಸ್ರಿ, ನಾ ಕಳ್ಸ್ಕೊತೀನಿ.
ಹಾಂ, thank you sir. Yes sir, okay, ಕಳಿಸ್ಕೊಡ್ತೀನಿ ನೋಡಿ. Thank you sir, thank you.
Thank you, thank you.
ಓಕೆನಾ? ಇಷ್ಟೊತ್ತು ನಮಗೆ ಆ ಸಂದರ್ಶನ ಕೊಟ್ಟಿರ್ತಕ್ಕಂಥ ಸಣ್ಣದಾಗಿ ಮೂರನೇ ತಲೆಮಾರಿನ ಹಿಂದೆ ಒಂದು ದಶಕಗಳ ಹಿಂದೆ ಶುರು ಶುರುವಾದಂತ ಕರದಂಟು ಇವತ್ತು ಬೃಹತ್ತು ಕಾರ್ಖಾನೆ ಫ್ಯಾಕ್ಟರಿಯಾಗಿ ಹೊರ ಹೊರಹೊಮ್ಮಿ ಒಂದು ಅಮೀನಗಡದಲ್ಲಿ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದೆ. ಅದಾದ ನಂತರ ರಾಜ್ಯ ಮತ್ತು ಬೇರೆ ರಾಜ್ಯಗಳು, ಬೇರೆ ದೇಶಗಳಿಗೂ ಕೂಡ ರಫ್ತಾಗ್ತಕ್ಕಂಥ ಈ ಒಂದು ಆ ಕರದಂಟಿನ ಬಗ್ಗೆ ಸಂಪೂರ್ಣ ಸಂದರ್ಶನ ಕೊಟ್ಟಿರ್ತಕ್ಕಂಥ ನಮ್ಮ ಸಂತೋಷ್ ಐಹೊಳೆ ಅಣ್ಣನವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಆ ಮತ್ತೊಂದು ಏನಂತ ಹೇಳಿದ್ರೆ, ಯಾವ್ಯಾವ ಕೆಲ್ಸಕ್ಕೆ ಬಾರದ ಫ್ರಾಂಚೈಸಿಗಳನ್ನು ತಗೋತೀವಿ ಅಂದ್ರೆ ಪ್ರಿಸರ್ವೇಟಿವ್ಸ್ ಏನು ರಕ್ಷಕಗಳ ಅಂದ್ರೆ ಆರೋಗ್ಯಕ್ಕೆ ಹಾನಿಕರ ಅಂತವು ತಿನ್ನೋದು, ಯಾವ್ಯಾವ ಸುಡುಗಾಡು ಬೇರೆ ಬೇರೆ ದೇಶದವೆಲ್ಲ ಫ್ರಾಂಚೈಸಿಗಳು ತಗೋತೀವಿ. ನಮ್ಮಲ್ಲೇ ಹುಟ್ಟಿರ್ತಕ್ಕಂಥ, ಕರುನಾಡಿನಲ್ಲಿ ಹುಟ್ಟಿರ್ತಕ್ಕಂಥ, ಅಮೀನಗಡದಲ್ಲಿ ಹುಟ್ಟಿರ್ತಕ್ಕಂಥ ಕನ್ನಡಿಗರೇ ಮಾಡಿರ್ತಕ್ಕಂಥ, ಅದರಲ್ಲಿ ಪೌಷ್ಟಿಕ ಆಹಾರವಾಗಿರ್ತಕ್ಕಂಥ ಅಮೀನಗಡ ಸ್ವೀಟ್ಸು ಕರದಂಟು ಹೊಸ ಉದ್ಯಮಿದಾರರು ಯಾರಾದ್ರೂ ಇದ್ರೆ ದಯವಿಟ್ಟು ಅಮೀನಗಡಕ್ಕೆ ಖುದ್ದಾಗಿ ಬಂದು ಅವರ ಫ್ಯಾಕ್ಟ್ರಿ ವಿಸಿಟ್ ಮಾಡಿ. ಅವರು ತುಂಬಾ ಚೆನ್ನಾಗಿ ಆತಿಥ್ಯ, ಯಾರೇ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಅವರು ಮಾಸಿದ ಬಟ್ಟೆಯನ್ನು ಹಾಕೊಂಡು ಬಂದಿರೋರ್ನು ಕೂಡ ಕುಂದ್ರಿಸಿ ಮಾತಾಡ್ತಕ್ಕಂಥ ಒಂದು ಸೌಜನ್ಯ ಅವ್ರ ಇಡೀ ಕುಟುಂಬಕ್ಕಿದೆ. ಅಂತರ್ನ ಮೀಟ್ ಮಾಡಿ ಹೊಸ ಉದ್ಯಮ ಶುರು ಮಾಡಿ ಉದ್ಯಮಿಗಳಾಗಿ ಅಂತ ಹೇಳ್ತಾ ಈ ಒಂದು ಸಂದರ್ಶನವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.